ಹಾಯ್, ಎಲ್ರಿಗೂ ನಮಸ್ಕಾರ. ಈ ಒಂದು ವಾರದಿಂದ ಈಚೆಗೆ ಒಂದು ವಿಡಿಯೋ ತುಂಬ ವೈರಲ್ ಆಗಿದೆ. ನಮ್ಮ ಕರ್ನಾಟಕದಲ್ಲೇ ಮಾಡಿರುವಂತಹ ವಿಡಿಯೋ ತುಂಬ ಅಂದರೆ ತುಂಬ ವೈರಲ್ ಆಗಿದೆ. ಯಾವುದು ಅನ್ನೋದು ನಿಮ್ಗೆ ಆಲ್ಮೋಸ್ಟ್ ಆಲ್ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಧರ್ಮಸ್ಥಳದಲ್ಲಿ ಏನು ಸೌಜನ್ಯ ಅವರ ರೇಪ್ ಕೇಸ್ ನಡೀತು, ಅದ್ರ ಬಗ್ಗೆ ಒಬ್ಬರು ವಿಡಿಯೋನ ಮಾಡಿ ಹಾಕಿರುವಂತಹದ್ದು. ಆ ವಿಡಿಯೋ ಎಷ್ಟು ಓಡಿದೆ ಅಂದರೆ ಒಂದು ಕೋಟಿಗೂ ಅಧಿಕ ವೀಕ್ಷಣೆ ಆಗಿದೆ ಮತ್ತು ಹತ್ತು ಲಕ್ಷಕ್ಕೂ ಹೆಚ್ಚಿನ ಲೈಕ್ಸ್ ಬಂದಿದೆ. ಮೂವತ್ತ ಎಂಟು ಸಾ ನಲ್ ಮೂವತ್ತ ಎಂಟು ಸಾವಿರಕ್ಕೂ ಅಧಿಕವಾದಂತಹ ಕಮೆಂಟ್ಸ್ಗಳನ್ನ ಹಾಕಲಾಗಿದೆ. ಎಲ್ಲ ನಾವು ಜೊತೆಗೆ ನಾವಿದ್ದೀವಿ ನಾವಿದ್ದೀವಿ ಅಂತ. ಆ ವಿಡಿಯೋ ಮಾಡಿದವ್ರಿಗೆ ಡಬಲ್ ಗುಂಡಿಗೆ ಅಂತ ಹೇಳ್ಬೋದು. ಒಬ್ಬ ಮುಸ್ಲಿಂ ಹುಡುಗ ಆ ವಿಡಿಯೋನ ಮಾಡಿರುವಂಥ, ಹಿಂದೂ ಯುವತಿ ಬಗ್ಗೆ ಮುಸ್ಲಿಂ ಹುಡುಗ ಮಾಡಿರುವಂತಹದ್ದು. ಇಲ್ಲಿ ಏನಾಗಿದೆ ಅಂದರೆ, ಕೆಲವೊಬ್ಬರು ಕಿಡಿಗೇಡಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನೀನು ಮುಸ್ಲಿಂ ಅಲ್ವಾ, ನೀನು ಯಾಕೆ ಹಿಂದೂ ಧರ್ಮವನ್ನು ಶೋಷಣೆ ಮಾಡ್ತಾ ಇದೀಯಾ, ನೀನೊಬ್ಬ ಮುಸ್ಲಿಂ, ನೀನು ಯಾಕೆ ವಿಡಿಯೋ ಮಾಡಿದೀಯಾ, ಹಿಂದೂ ಹುಡುಗಿರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಯಾಕೆ ಹೇಳ್ತಾ ಇದೀಯಾ ಅಂತ ಹೇಳಿ. ಅವರು ಆ ವಿಡಿಯೋ ಮೂವತ್ತ ಒಂಬತ್ತು ನಿಮಿಷ ಇದೆ, ಹೋಗಿ ಆ ವಿಡಿಯೋನ ನೋಡಿ, ನೋಡಿಲ್ಲ ಅನ್ನೋರು ಹೋಗಿ ನೋಡಿ. ಎಷ್ಟು ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂದರೆ ಡೇಟ್ ವೈಸು ಪ್ರತಿಯೊಂದನ್ನು ಕೂಡ ಅವರು ಎಕ್ಸ್ಪ್ಲೈನ್ ಮಾಡಿರುವಂತಹದ್ದು ಆ ವಿಡಿಯೋದಲ್ಲಿ. ಯೂಟ್ಯೂಬರ್ಸ್ ಅದನ್ನು ಕೆಲ ಬೆದರಿಕೆಯಿಂದ ಒಂದೆರಡು ದಿನ ಪ್ರೈವೇಟಿಗೆ ಇಟ್ಟಿದ್ದರು, ಮತ್ತೆ ಅದನ್ನು ಪಬ್ಲಿಕ್ಕಿಗೆ ಹಾಕಿದ್ದಾರೆ ಆ ವಿಡಿಯೋನ. ಯಾರು ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ, ಹೋಗಿ ನೋಡಿ. ಇವತ್ತು ಬೇರೆಯವ್ರ ಮನೆ ಹೆಣ್ಮಕ್ಳಿಗಾಗಿರೋಂಥದ್ದು ಮುಂದೆ ನಮ್ಮ ಮನೆಯ ಹೆಣ್ಮಕ್ಳಿಗೂ ಕೂಡ ಆಗ್ಬೋದು. ಅದೆಲ್ಲ ನಿಲ್ಲಿಸ್ಬೇ ನಿಲ್ಲಿಸಬೇಕು ಅನ್ನೋದೇ ಆ ವಿಡಿಯೋ ಉದ್ದೇಶ ಆಗಿದೆ. ಪ್ರತಿಯೊಂದು ಸೌಜನ್ಯ ಕೇಸಿಂದ ಹಿಡಿದು ಅಲ್ಲಿ ಒಂದು ಐದರಿಂದ ನಾಲ್ಕರಿಂದ ಐದು ಕೇಸ್ಗಳು ಬರ್ತವೆ. ಆ ನಾಲ್ಕರಿಂದ ಐದು ಕೇಸನ್ನು ಕೂಡ ತುಂಬ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿರುವಂತಹದ್ದು sameer ಅನ್ನುವಂಥ ಮುಸ್ಲಿಂ ಯುವಕ ಆ ವಿಡಿಯೋನ ಎಕ್ಸ್ಪ್ಲೈನ್ ಮಾಡಿರುವಂತಹದ್ದು. ನಿಜ ಸಿ ಬಿ ಐಗೂ ಕೂಡ ಸಾಲ್ವ್ ಮಾಡೋಕ್ಕಾಗದೇ ಇರೋಂತಹ ಒಂದು ಕೇಸನ್ನು ಈ ಹುಡುಗ ಪಿನ್ ಟು ಪಿನ್, ಅಂದರೆ ಈ ಬ್ರದರ್ ಏನಿದ್ದಾರೆ ಅವರು ಪಿನ್ ಟು ಪಿನ್ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿರುವಂತಹದ್ದು, ಅದ್ರ ಬಗ್ಗೆ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು ಯಾವ ರೀತಿ ಆಯಿತು. ಆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸೆಕೆಂಡ್ಗೆ ನಮ್ಮ ಕಣ್ಣು ಮುಂದೆನೇ ಬಂದು ಹೋಗುತ್ತೆ, ಓ ಹೀಗಾಗಿರ್ಬೋದಲ್ವ, ಹಾಗಾಗಿರ್ಬೋದಲ್ವ ಅಂತ ಹೇಳಿ ಕಣ್ಣು ಮುಂದೆ ಕ್ಲಿಯರಾಗಿ ಬರುತ್ತೆ. ಆ ಥರ ಅವರು ಅಷ್ಟು ಅದ್ಭುತವಾಗಿ ಆ ವಿಡಿಯೋನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ, ಹೋಗಿ ಒಂದು ಸಲ ನೋಡಿ ಆ ವಿಡಿಯೋನ. ಎಷ್ಟು ಕ್ರೂರವಾಗಿ ಒಂದು ಹೆಣ್ಣು ಹುಡುಗಿನ ಕೊಲೆ ಮಾಡಲಾಗೈತೆ ಅನ್ನೋದನ್ನ ಒನ್ ಆ ಬ್ರದರು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಇಲ್ಲಿ ಏನಾಗಿದೆ ಅಂದರೆ, ಅವರು ಮುಸ್ಲಿಂ ಯುವಕ ಆಗಿರೋದ್ರಿಂದ ಒಂದು ಹಿಂದೂ ಹುಡುಗಿ ಬಗ್ಗೆ ಧ್ವನಿಯನ್ನು ಎತ್ತಿರುವಂತಹದ್ದು. ಕೆಲ ಕಿಡಿಗೇಡಿಗಳು ಏನು ಮಾಡ್ತಿದ್ದಾರೆ ಅಂದರೆ, ನೀನು ಮುಸ್ಲಿಂ ಯುವಕ ಅಲ್ವಾ, ನೀನು ಯಾಕೆ ಹಿಂದೂ ಹುಡುಗಿ ಬಗ್ಗೆ ಧ್ವನಿಯನ್ನು ಎತ್ತಿದಿ, ಅನ್ನ ಅಂತ ಕ್ವಶನ್ ಮಾರ್ಕ್ನು ಕೂಡ ಹಾಕ್ತಿದ್ದಾರೆ. ನಿನಗೇನು ಹೆಣ್ಣು ಹಿಂದೂ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಹಾಕಿರುವಂತಹದ್ದು. ಬಟ್ ಅಲ್ಲಿ ರಿಯಲ್ಲಾಗಿ ಏನಾಗಿದೆ ಅಂದರೆ ಸೌಜನ್ಯಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಎಕ್ಸ್ಪ್ಲೇನ್ನ ಮಾಡಲಾಗಿದೆ. ಆ ಸೌಜನ್ಯ ಕೇಸಲ್ಲಿ ಎಷ್ಟು ಜನ ಸೇರಿಕೊಂಡಿದ್ರು, ಸೌಜನ್ಯ ಅಲ್ಲದೆ ಒಂದು ನಾಲ್ಕು ಕೇಸ್ಗಳಿದೆಯಲ್ಲ, ಅದರಲ್ಲಿ ಏನೇನು ಅನ್ಯಾಯ ಆಗ ಆಗೈತೆ ಅನ್ನೋದನ್ನು ಅವರು ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಕೆಲವೊಬ್ಬೊಬ್ಬರ ನೇಮನ್ನು ಕೂಡ ಅವರು ಹೇಳಿರುವಂತಹದ್ದು. ಅಂದರೆ ಅವರು ಡೈರೆಕ್ಟಾಗಿ ಹೇಳಿಲ್ಲ ಅಂದರೂ ಇಂಡೈರೆಕ್ಟಾಗಿ ಹೇಳಿದ್ರೂ ಕೂಡ ಅಲ್ಲಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಇಂಥವರೇ ಈ ಕೆಲಸ ಮಾಡಿರೋದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೋ ಇನ್ನೂ ಯಾರೆಲ್ಲ ಹೋಗಿಲ್ಲ ಹೋಗಿ ನೋಡಿ, ಆ ವಿಡಿಯೋಗೆ ಸಪೋರ್ಟ್ ಮಾಡಿ, ಶೇ ಆದಷ್ಟು ಶೇರ್ ಮಾಡಿ. ಯಾಕಂದರೆ ಜೀವನ ಹೇಗಿದ್ದಿದ್ದು ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆ ಹುಡ್ಗಂಗೆ ಆಲ್ರೆಡಿ ಜೀವ, ಆ ಬ್ರದರ್ಗೆ ಏನು ವೀಡಿಯೋನ ಮಾಡಿರುವಂಥ sameer ಅವರಿದ್ದಾರೆ, ಅವ್ರಿಗೆ ಜೀವ ಬೆದರಿಕೆಯನ್ನು ಹಾಕಲಾಗಿದೆ. ಪ್ಲೀಸ್ ಆದಷ್ಟು ನಾವೆಲ್ಲ ಸೇರಿಕೊಂಡು ಆ ವಿಡಿಯೋನ ಶೇರ್ ಮಾಡುವ ಶೇರ್ ಮಾಡೋಣ. ಆದಷ್ಟು ಈ ಥರ ಕ್ರೈಮ್ಗಳಾಗದೇ ರೀತಿ ನಾವು ನೋಡ್ಕೊಬೇಕು. ಏನಪ್ಪ ಅಂದರೆ ದೊಡ್ಡೋರು ದೊಡ್ಡವರಾಗೇ ಉಳಿತಾರೆ, ಬಡವರು ಬಡವರಾಗೇ ಉಳಿತಾರೆ. ಈ ಮಧ್ಯದಲ್ಲಿ ನಾವು ಯಾವಾಗ ಎತ್ತಿ ಹಿಡಿತೀವೋ ಮಧ್ಯದಲ್ಲಿರುವ ಇರುವಂಥವ್ರು ಕಾಣಿನೇ ಆಗೋಗ್ತಾರೆ. ಅದೇ ಈ ಪ್ರಪಂಚದಲ್ಲಿ ನಡೀತಾ ಇರೋದು. ಇದನ್ನು ನಾವು ಸ್ಟಾಪ್ ಮಾಡಬೇಕು. ಎಲ್ಲರೂ ಸೇರಿ, ಎಲ್ಲ ಯೂಟ್ಯೂಬರ್ಸ್ ಸೇರಿ ಒಂದು ಗೂಡಿ ನಾವು ಇವಾಗ ಇದನ್ನು ಮೇಲೆ ತರಬೇಕು. ಎಲ್ಲ ಸೇರಿ ಸೌಜನ್ಯ ಅನ್ನೋ ಒಂದು ಹುಡುಗಿಗೆ ಆಗಿರ್ಬೋದು, ಅದರಲ್ಲಿ ಬರುವಂಥ ನಾಲ್ಕು ಕೇಸ್ಗಳಿಗೆ ಆಗಿರ್ಬೋದು, ಅವಷ್ಟೇ ಅಲ್ಲದೆ ಬೇರೆ ಯಾವ್ಯಾವ ಕಣ್ಮರೆ ಆಗಿದ್ದಾವೆ ಅವೆಲ್ಲಕ್ಕೂ ಕೂಡ ನಾವು ನ್ಯಾಯವನ್ನು ಕೊಡು ಕೊಡಿಸ್ಕೊಡ್ಬೇಕು ಅನ್ನೋದೇ ಈ ಯೂಟ್ಯೂಬರ್ ಅಂದರೆ ಆ sameer ಅವರು ಏನು ವಿಡಿಯೋ ಮಾಡಿದ್ದಾರೆ ಅದ್ರ ಪ್ರಮುಖ ಉದ್ದೇಶ ಆಗಿರುವಂಥದ್ದು. ಇಲ್ಲಿ ಯಾವ ಜಾತಿ ಧರ್ಮ ಯಾವುದೂ ಕೂಡ ಅವರು ಎಳೆದು ಹೀಯಾಳಿಸುವಂಥ ಕೆಲಸ ಮಾಡಿಲ್ಲ. ಒಂದು ಹೆಣ್ಣು ಮಗಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಅವರು ಧ್ವನಿಯನ್ನು ಎತ್ತಿರುವಂತಹದ್ದು. ಪ್ಲೀಸ್ ಎಲ್ಲರೂ ನಿಮ್ಮ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಮಾತಾಡಿ, ಇದ್ರ ಸ್ವಲ್ಪ ಬಗ್ಗೆ ಸ್ವಲ್ಪ ಮಾತಾಡಿ, ನಿಮ್ಮ ಚಾನಲ್ಗಳಲ್ಲಿ ಅಪ್ಡೇಟ್ ಅಂದರೆ ವಿಡಿಯೋನ ಅಪ್ಲೋಡ್ ಮಾಡೋದನ್ನು ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋ ಥರ, ಅಂದರೆ sameer ಅವರು ಏನು ಆ ಮೂವತ್ತೊಂಬತ್ತು ನಿಮಿಷದ ವಿಡಿಯೋ ಹಾಕಿದ್ದಾರೆ ಅದನ್ನು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ನಿಜ ಅನ್ನೋದು ಏನು ಅನ್ನೋದನ್ನು ನಾವು ತಿಳಿಸ್ಕೊಡ್ಬೇಕು. ಯಾಕಂದರೆ pin to pin date wise ಅವರು ಈ ವಿಡಿಯೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು, ಅಲ್ಲಿ ಏನೇನಾಗಿದೆ ಅನ್ನೋದನ್ನು ಪ್ರತಿಯೊಂದು ಕೂಡ ಡೇಟ್ ವೈಸ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೋಡ್ತಿದ್ರೆ ನಮಗೆ ಅನಿಸುತ್ತೆ, ನಮ್ಮ ಕಣ್ಮುಂದೆನೇ ಬಂದಾಗ ಅನಿಸುತ್ತೆ. ಎಲ್ಲರೂ ಕೂಡ ಹೋಗಿ ಆ ವಿಡಿಯೋ ನೋಡಿ ಎಕ್ಸ್ಪ್ಲೈನ್ ಮಾಡಿ. ಆ sameer ಅವ್ರಿಗೂ ಕೂಡ ಒಂದು ಮೋಟಿವೇಶನಲ್, ಅಂದರೆ ಅವ್ರಿಗೆ ಡಬಲ್ ಗುಂಡಿಗೆ ಅಂತಲೇ ಹೇಳ್ಬೋದು, ಒಂದು ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ನನ್ನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you so much.